Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶ್ರವಣ್ ಅವರು ಮನಸ್ವಿನಿಗೋಸ್ಕರ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಇನ್ನೇನು ಹೋಮಕ್ಕೆ ಪೂರ್ಣಾವತಿ ಮಾಡಬೇಕು ಅನ್ನೋಷ್ಟರಲ್ಲಿ ರಮಣ್ ಅವರು ಬಂದು ನಮ್ಮ ಸಿಕ್ಕಿದ್ಲು ಅಂತೇಳಿ ಹೋಗ್ಬಿಡ್ತಾರೆ. ಆಗ ಶ್ರವಣ್ ಅವರು ಮನಸ್ವಿನಿ ಸಿಕ್ಕಿದ್ಲಾ ಅಂತೇಳಿ ಕೈಲಿದ್ದಿದ್ದು ಪೂರ್ಣಾವತಿ ತಟ್ಟೆನ ಕೆಳಗೆ ನೆಲಕ್ಕೆ ಬಿಟ್ಬಿಡ್ತಾರೆ. ಪೂಜೆ ಕೂತ್ಕೊಳ್ಳೋದಕ್ಕಿಂತ ಮುಂಚೆನೇ ಗುರುಗಳು ಹೇಳಿರ್ತಾರೆ, ಯಾವುದೇ ಕಾರಣಕ್ಕೂ ನೀನು ಪೂಜೆ ಕೂತ್ಕೊಂಡ್ಮೇಲೆ ಪೂಜೆ ಮುಗಿಯೋವರೆಗೂ ಚಂಚಲ ಆಗಬಾರ್ದು, ಪೂಜೆ ಪೂರ್ತಿಗೊಳ್ಳೋವರೆಗೂ ನೀನು ಯಾವುದೇ ಕಾರಣಕ್ಕೂ ಎದ್ದೋಗ್ಬಾರ್ದು ಅಂತಲೂ ಪುರೋಹಿತರು ಹೇಳಿರ್ತಾರೆ. ತನ್ನ ಮಗಳು ತನಗೆ ಸಿಕ್ಕಿದ್ಲು ಅಂತೇಳಿ ಶ್ರವಣ್ ಪೂಜೆ ಬಗ್ಗೆ ಮರೆತು ಮಗಳ ಹತ್ರ ಹೋಗ್ಬಿಡ್ತಾರೆ. ಪೂಜೆ ಮಾಡಿಸ್ತಿದ್ದ ಗುರುಗಳು ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ದೇವಯಾನಿ, ನಾನು ಮತ್ತು ಅಶ್ವಿನಿ ಸೇರ್ಕೊಂಡು ಮಾಡ್ತಾ ಇರೋ ನಾಟಕ ಪರ್ಫೆಕ್ಟಾಗಿದೆ ಅಂತ ಒಳಗೊಳಗೆ ನಗ್ತಾ ಇರ್ತಾಳೆ. ಆಗ ದೇವರು ಗುರುಗಳು ದೇವ್ರ ಕಡೆ ನೋಡಿ, ಏನು ತಾಯಿ ಇದು ನಿನ್ನ ಲೀಲೆ, ಏನು ಆಟ ಆಡಿಸ್ತಾ ಇದೆಯಾ, ಏನು ಮಾಡಿಸ್ತಾ ಇದೆಯಾ ನೀನು ಅಂತ. ಅದು ಅವ್ರ ನಿಜವಾದ ಮಗಳೇ ಆಗಿದ್ದರೆ ಏನೂ ತೊಂದರೆ ಇಲ್ಲ, ಯಾಕೋ ಪೂಜೆನೇ ಅಪೂರ್ಣ ಆಗೋಯ್ತು, ಇದ್ಯಾಕೋ ಸರಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ದೇವ್ರನ್ನ ಬೇಡ್ಕೊತಾ ಇರ್ತಾರೆ. ಈ ಕಡೆ ಶಾರದಾ ಮೆಟ್ಲತ್ರ ಕೂತಿರ್ತಾರೆ. ಅಲ್ಲಿಗೆ ಪೂರ್ಣಾವತಿಯಿಂದ ಇದ್ದಿದ್ದ ತಟ್ಟೆಲಿದ್ದಿದ್ದ ಕಾಯಿ ಉಳ್ಕೊಂಡು ಬಂದು ಶಾರದಾ ಹತ್ರ ಬರುತ್ತೆ. ಆಗ ಗುರುಗಳು ಕಾಯಿ ನೋಡಿದ್ರೆ ಅವ್ರಿಗೆ ಸಿಕ್ತು, ಇವರು ಮಗಳು ಸಿಕ್ಕಿದ್ಲು ಅಂತ ಇದ್ದಾರೆ, ಇದರಲ್ಲೇನೋ ದೋಷ ಇದೆ ಅಂತ ಗುರುಗಳು ಅನ್ಕೊಂತಾರೆ. ಏನು ಹೇಳ್ತಾ ಇದ್ದೀರಾ ಮಾವ, ಎಲ್ಲಿದ್ದಾಳೆ ನನ್ನ ಮಗಳು ಅಂತ ಕೇಳ್ತಾರೆ. ಆಗ ಸಂಗೀತ, ಎಲ್ಲಿ ಮನಸ್ವಿನಿ, ಮನಸ್ವಿನಿ ಎಲ್ಲಿ ಅಂತ ಕೇಳ್ತಾರೆ. ಬಾಬಾ, ನೀವು ಹೇಳ್ತಾ ಇರೋದು ನಿಜನಾ ಬಾಬಾ, ದೇವರು ಕಣ್ಬಿಟ್ಬಿಟ್ನಾ ಅಂತ ಹೇಳಿ ದೇವಯಾನಿ ನಾಟಕ ಮಾಡ್ತಾ ಇರ್ತಾಳೆ. ಹೌದು, ಮನಸ್ವಿನಿ ಇಷ್ಟು ದಿನ ನಮ್ಮ ಜೊತೆಲೇ ಇದ್ಲು, ಆದ್ರೆ ನಮ್ಮ ಕೈಲಿ ಯಾರ ಕೈಲೂ ಕಂಡುಹಿಡಿಯಕ್ಕಾಗ್ಲಿಲ್ಲ ಅಂತ ರಮಣ್ ಹೇಳ್ತಾ ಇರ್ತಾರೆ. ಏನ್ ಹೇಳ್ತಾ ಇದ್ದೀರ ನೀವು, ಎಲ್ಲಿದ್ದಾಳೆ ನನ್ನ ಮಗಳು ತೋರಿಸಿ ಅಂತ ಶ್ರವಣ್ ಕೇಳ್ತಾರೆ. ಮಗಳು ನೀನ್ ನೋಡ್ಬೇಕಲ್ವಾ, ನೀನೇ ಕರಿ ಹಾಗಾದ್ರೆ ಅಂತ ಹೇಳ್ದಾಗ, ಮನಸ್ವಿನಿ ಎಲ್ಲಿದ್ಯಮ್ಮ ಬಾಕಂದ ಅಂತ ಶ್ರವಣ್ ಕರೀತಾರೆ. ಆಗ ಮನಸ್ವಿನಿ ಅಂತ ನಾಟಕ ಮಾಡ್ಕೊಂಡ್ ಬಂದಿರೋ ಅಶ್ವಿನಿ ಆ ದೇವಸ್ಥಾನದೊಳಗೆ ಬರ್ತಾಳೆ. ಅವಳು ನೋಡಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಅಯ್ಯೋ, ಇವಳು ನಮ್ಮನೆಗೆ ನರ್ಸಾಗಿ ಬಂದಿದ್ಲಲ್ವಾ ಅಂತ. ಇದೇನಳಿ ಅಂದ್ರೆ ಈ ರೀತಿ ಹೇಳ್ತಾ ಇದ್ದೀರಾ, ಇವಳು ಅಶ್ವಿನಿ ಅಲ್ವಾ, ನರ್ಸ್ ಅಲ್ವಾ ಅಂತ ಕೇಳ್ತಾರೆ. ಅಜ್ಜಿ, ಹೌದು ಅಶ್ವಿನಿ ನರ್ಸೆ, ಆದ್ರೆ ಅವಳಿಗೆ ಗೊತ್ತಿಲ್ಲ ಶ್ರವಣ್ ಮಗಳಂತ. ಇವಳು ಒಂದು ಆಶ್ರಮದಲ್ಲಿದ್ಲು, ಅಲ್ಲಿಗೆ ಅವಳನ್ನ ಸೇರಿಸಿದ್ದು ಚನ್ವೀರಪ್ಪ ಅಂತ, ಅವನು ಡ್ರೈವರ್ ಅಂತೆ, ಅಲ್ಲಿ ರಿಜಿಸ್ಟ್ರಲ್ಲಿ ಸೈನ್ ಮಾಡಿದ್ದಾನೆ ಅಂತ ಹೇಳಿದಾಗ, ಹೌದು ಹೌದು ಅವ್ನು ಚನ್ವೀರನೇ ಅವನ ಹೆಸರು, ನನ್ನ ಮಗುನ ಕರ್ಕೊಂಡೋಗಿದ್ದು ಅಂತ ಶ್ರವಣ್ ಹೇಳ್ತಾರೆ. ಇದನ್ನೆಲ್ಲ ಗಮನಿಸ್ತಿದ್ದ ಗುರುಗಳು ಇಲ್ಲೇನೋ ತಪ್ಪು ನಡೀತಾ ಇದೆ, ಇವಳು ಇವ್ರ ಮಗಳಲ್ಲ ಅಂತ ಅನ್ಕೊಂತಾರೆ. ಈ ಕಡೆ ಭೂಮಿ ಮನೆ ಬಿಟ್ಟು ಹೋಗ್ತಾ ಇರ್ತಾಳೆ. ಹಳೆದನ್ನೆಲ್ಲ ನೆನೆಸ್ಕೊಂಡು, ತಾಳಿ ಕಟ್ಟಿದ್ದು, ಮನೆ ಒಳಗೆ ಬಂದಿದ್ದು ಎಲ್ಲ ನೆನ್ಸ್ಕೊತಾ ನೆನ್ಸ್ಕೊತಾ ಅಳ್ತಾ ಇರ್ತಾಳೆ. ಅದರಲ್ಲೇ ಸೈಕಲ್ ತಳ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲ ರೀ, ನೀವು ಯಾವ ಆಧಾರದ ಮೇಲೆ ಇವಳು ಮನಸ್ವಿನಿ ಅಂತ ಹೇಳ್ತಾ ಇದ್ದೀರಾ ಅಂತ ಸಂಗೀತ ಕೇಳಿದಾಗ, ಹೌದು ಮೊದಲೇ ಗೊತ್ತಿತ್ತು ನನಗೆ ನೀವು ಎಲ್ಲ ಸೇರಿಕೊಂಡು ಈ ರೀತಿ ಕೇಳ್ತೀರಾ ಅಂತ, ಅದಕ್ಕೆ ನಾನು ಅವಳನ್ನ ಸಾಕ್ಷಿ ಸಮೇತವಾಗಿ ಕರ್ಕೊಂಬಂದಿದ್ದೀನಿ ಅಂತ ರಮಣ್ಣ ಅವ್ರು ಹೇಳ್ತಾರೆ. ಏನು ಸಾಕ್ಷಿ ಮಾವ ಅದು ಅಂತ ದೇವಯಾನಿ ಕೇಳಿದಾಗ, ಆಗ ಅಶ್ವಿನಿ ಬ್ಯಾಗಲ್ಲಿದ್ದ ಒಂದೊಂದೇ ವಸ್ತುಗಳನ್ನೆಲ್ಲ ರಮಣ್ ಎತ್ಕೊಂಡು ಮನೆಯವ್ರಿಗೆಲ್ಲ ತೋರಿಸ್ತಾರೆ. ಫೋಟೋಸು, ಸರ, ಬಟ್ಟೆಗಳು ಎಲ್ಲವನ್ನು ರಮಣ್ ತೋರಿಸ್ತಾರೆ. ಇದನ್ನೆಲ್ಲ ನೋಡಿ ಶ್ರವಣು, ಹೌದು ಇವಳೇ ನನ್ನ ಮಗಳು, ಇವಳೇ ನನ್ನ ಮಗಳು ಅಂತೇಳಿ ಅವಳನ್ನ ತಪ್ಕೊಂಡು ಅಳಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ನನ್ನ ಬಿಟ್ಟು ಎಲ್ಲೋಗಿದ್ದೆ ಪುಟ್ಟ ನೀನು ಅಂತೇಳಿ ಶ್ರವಣ್ ಅವರು ಅಳ್ತಾ ಇರ್ತಾರೆ. ಶ್ರವಣ್ ಅಳ್ತಾ ಇರೋದು ನೋಡಿ ಈ ಕಡೆ ದೇವಯಾನಿ, ಅಯ್ಯೋ ದಡ್ಡ, ಇವಳು ನಿನ್ನ ಮಗಳಲ್ಲ. ಅಲ್ಲ ಕಣೋ ಪೆದ್ದ, ಇಷ್ಟು ದಿನ ನಿನ್ನ ಮಗಳು ನಿನ್ನ ಜೊತೆಲೇ ಇದ್ಲು, ಆದ್ರೂ ನಿನ್ನ ಕೈಯಲ್ಲಿ ಕಂಡುಹಿಡಿಯೋಕ್ಕಾಗ್ಲಿಲ್ಲ, ಇವಳನ್ನ ನಿನ್ನ ಮಗಳು ಅನ್ಕೊಂತ ಇದೆಯಲ್ಲೋ, ಎಂಥ ದಡ್ಡನೋ ನೀನು ದೇವಯಾನಿ ಅನ್ಕೊಂತಿರ್ತಾಳೆ. ಈ ಕಡೆ ಶ್ರವಣ್ಣು, ಅಮ್ಮ ನೋಡಮ್ಮ ಇಲ್ಲಿ ನಿನ್ನ ಮೊಮ್ಮಗಳು ಬಂದ್ಬಿಟ್ಲು ಅಂತ ಅಜ್ಜಿಗೆ ಹೇಳ್ತಾರೆ. ಅಶ್ವಿನಿನೂ ಕೂಡ ಅಪ್ಪ ಅಪ್ಪ ಇಷ್ಟು ದಿನ ನನ್ನ ಬಿಟ್ಟು ಎಲ್ಲೋಗಿದ್ರಿ ಅಪ್ಪ ಅಂತ ನಾಟಕ ಆಡೋಕೆ ಶುರು ಮಾಡ್ಬಿಡ್ತಾಳೆ. ಉರುಳು ಬಂದು ಕಾಯಿ ಹಿಡ್ಕೊಂಡು ಶಾರದಾ ದೇವಸ್ಥಾನದ ಕಡೆ ನೋಡ್ತಾ ಇರ್ತಾಳೆ. ಅಪ್ಪ ಮಗಳು ಒಂದಾಗಿದ್ ನೋಡಿ ಸಂಗೀತ, ಅಪ್ಪ ದೇವ್ರೇ ಈಗ್ಲಾದ್ರೂ ತಂದೆ ಮಗಳನ್ನ ಒಂದು ಮಾಡ್ದಲ್ಲಪ್ಪ ಅಂತ ಕೇಳ್ಕೊಂತ ಇದ್ರೆ ಈ ಕಡೆ ಗುರುಗಳು, ಏನಮ್ಮ ತಾಯಿ ನಿನ್ ಲೀಲೆ, ಯಾರನ್ನ ಯಾರ ಜೊತೆಗೆ ಸೇರಿಸ್ತಾ ಇದ್ದೀರಾ, ಅಪ್ಪ ಮಗಳು ಅಂತ, ಅವಳು ನಿಜವಾಗ್ಲೂ ಇವ್ರ ಮಗಳ, ಇಲ್ಲೇನೋ ತಪ್ಪಿದೆ, ಯಾಕೆ ತಾಯಿ ನೀನು ಈ ತಪ್ಪು ಮಾಡಿಸ್ತಿದ್ಯಾ ಅಂತ ಗುರುಗಳು ದೇವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಅಶ್ವಿನಿ ಹತ್ರ ಅಪೇಕ್ಷೆ ಬಂದ್ಬಿಟ್ಟು, ನಾನು ಯಾರಂತ ಗೊತ್ತಾ ನಿನಗೆ, ನೆನಪಿದ್ದೀನ ನಾನು ಅಂತ ಕೇಳ್ತಾಳೆ. ಯಾರು ನೀವು ಅಂತ ಅಶ್ವಿನಿ ಕೇಳಿದಾಗ, ಅಯ್ಯೋ ಪುಟ್ಟ, ಇವಳು ನಿಮ್ಮ ಅಕ್ಕ, ನಿನಗೆ ನೆನಪಿಲ್ವಾ, ನೀನು ಆವಾಗ ಚಿಕ್ಕೋಳಾಗಿದ್ದೆ, ಇವಳಿಗೆ ನೀನ್ ನೆನಪಿದ್ಯಾ ಅಂತ ಶ್ರವಣ್ ಅವ್ರು ಹೇಳ್ತಾರೆ. ಅಪ್ಪ ಅಮ್ಮ ಇಲ್ಲಪ್ಪ ಅಂತ ಅಶ್ವಿನಿ ಕೇಳ್ತಾಳೆ. ಸಿಗ್ತಾಳೆ ಪುಟ್ಟ ಸಿಗ್ತಾಳೆ, ನೀನೇ ಸಿಕ್ಕಿದ್ಯಾ ಅಂದಮೇಲೆ ಅವಳು ಸಿಗಲ್ವಾ, ಸಿಕ್ಕೇ ಸಿಗ್ತಾಳೆ ಪುಟ್ಟ ಅಂತ ಅಶ್ವಿನಿಗೆ ಶ್ರವಣ್ಣು ಸಮಾಧಾನ ಮಾಡ್ತಾರೆ. ಅಶ್ವಿನ ನೀನು ಎಲ್ಲಿದ್ದೆ ಪುಟ್ಟ, ಹೇಗಿದ್ದೆ ಅಂದಾಗ, ನಾನು ಒಂದು ಅನಾಥಾಶ್ರಮದಲ್ಲಿದ್ದೆ ಅಶ್ವಿನಿ ಹೇಳ್ತಾಳೆ. ಈ ಕಡೆ ಅಂಜನಾ, ಅಯ್ಯೋ ದೇವ್ರೇ, ಭೂಮಿ ಮನೆ ಬಿಟ್ಟು ಹೋಗ್ತಾಳೆ ಅಂತ ಅನ್ಕೊಂಡು ಖುಷಿ ಆದ್ರೆ ಇವಳೊಬ್ಳು ಬಂದು ಒಕರ್ಸ್ಕೊಂಡ್ಬಿಟ್ಲಲ್ಲಪ್ಪ, ಏನಪ್ಪ ಮಾಡೋದು, ಅಜಿತ್ ಮೇಲೆ ಎಲ್ಲಿ ಕಣ್ಣಾಕ್ತಾಳೋ ಅಂತ ಅಂಜನಾ ಹೊಟ್ಟೆ ಉರ್ಕೊಂತ ಇರ್ತಾಳೆ. ಈ ಕಡೆ ಅಜ್ಜಿ, ಇಷ್ಟು ದಿನ ನನ್ನ ಕಣ್ಮುಂದೆ ಇದ್ದು ನಾನು ಸೇವೆ ಮಾಡಿದ ನನ್ನ ಮೊಮ್ಮಗಳನ್ನೇ ನನ್ನ ಕೈಯಲ್ಲಿ ಕಂಡುಹಿಡಿಯೋಕ್ಕಾಗ್ಲಿಲ್ಲಲ್ಲಪ್ಪ ದೇವ್ರೇ ಅಂತ ಹೇಳಿ ಅಶ್ವಿನಿನ ತಪ್ಕೊಂಡು ಅಜ್ಜಿ ಹೇಳಕ್ ಶುರು ಮಾಡ್ಬಿಡ್ತಾರೆ. ಅಜ್ಜಿ, ನೀವು ಯಾರು ಅಂತಾನೆ ಗೊತ್ತಿರಲಿಲ್ಲ, ನಾನು ನಿಮ್ಮ ಮೊಮ್ಮಗಳು ಅಂತ ಯಾವತ್ತೂ ಸೇವೆ ಮಾಡಲಿಲ್ಲ ಅಂತ ಅಶ್ವಿನಿ ಹೇಳಿದಾಗ, ಯಾರೋ ಹೇಳಿದ್ರಮ್ಮ ನಿಮ್ಮ ವಸ್ತು ನಿಮ್ಮ ಕಣ್ಮುಂದೆನೇ ಇದ್ದರೂ ನಿಮಗೆ ಗೊತ್ತಾಗಲ್ಲ ಅಂತ, ಇವತ್ತು ನಿಜ ಆಗೋಯ್ತು ಅಂತ ಅಜ್ಜಿ ಹೇಳ್ತಾರೆ. ಗುರುಗಳೇ, ನನ್ನ ಮಗಳು ಸಿಕ್ಕಿದ್ದಾಳೆ ಗುರುಗಳೇ, ನೀವು ಅವಳಿಗೆ ಆಶೀರ್ವಾದ ಮಾಡಬೇಕು, 21 ವರ್ಷದಿಂದ ನನ್ನ ಮಗಳು ಇವಾಗ ಸಿಕ್ಕಿದ್ದಾಳೆ, ಆಶೀರ್ವಾದ ಮಾಡಿ ಅಂತ ಹೇಳಿದಾಗ ಗುರುಗಳು ಕೋಪ ಮಾಡ್ಕೊಂಡು ಒಳಗಡೆ ಹೋಗ್ಬಿಡ್ತಾರೆ. ಯಾಕೆ ಗುರುಗಳು ನನ್ನ ಮಗಳಿಗೆ ಆಶೀರ್ವಾದ ಮಾಡಲಿಲ್ಲ ಅಂತ ಜೊತೆಗಿದ್ದ ಪುರೋಹಿತರನ್ನು ಕೇಳಿದಾಗ, ಇಲ್ಲ, ನೀವು ಪೂಜೆನ ಪೂರ್ಣಗೊಳಿಸ್ಲಿಲ್ಲ, ಪೂರ್ಣಾಹುತಿ ಆಗೋವರೆಗೂ ನೀವು ಎದ್ದೋಗ್ಬಾರ್ದಾಗಿತ್ತು, ಪೂರ್ಣಾಹುತಿ ಆಗದೆ ಪೂಜೆನ ಅರ್ಧಂಬರ್ಧ ಮಾಡಿದರೆ ಮುಂದೆ ತುಂಬ ತೊಂದರೆ ಆಗುತ್ತೆ, ನೀವು ನಾಳೆ ಬಂದು ಗುರುಗಳನ್ನ ಭೇಟಿಯಾಗಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ ಅಂತ ಜೊತೆಗಿದ್ದ ಪುರೋಹಿತರು ಹೇಳ್ತಾರೆ. ಶಾರದಾ ಕಾಯಿ ಹಿಡ್ಕೊಂಡು ಅಲ್ಲೇ ಕೂತಿರ್ತಾರೆ. ಅಷ್ಟರಲ್ಲಿಗೆ ಸಂಗೀತ ಬಂದು ಶಾರದಾ ಮುಖ ನೋಡದೆ ಸಂಗೀತ ಭಿಕ್ಷೆ ಹಾಕಿ ಹೋಗ್ಬಿಡ್ತಾಳೆ. ಈ ಕಡೆ ಭೂಮಿ ಮೇನ್ ರೋಡಲ್ಲಿ ಸೈಕಲ್ ಮೇಲೆ ಅಜಿತ್ನ ನೆನ್ಪು ಮಾಡಿಕೊಂಡು ಮನೆ ಬಿಟ್ಟು ಬರ್ತಾ ಇರ್ತಾಳೆ. ಅದೇ ರೋಡಲ್ಲಿ ಅಜಿತ್ ಕೂಡ ಬರ್ತಾ ಇರ್ತಾನೆ. ಅವನಿಗೆ ಮನಸ್ಸಿಗೆ ಅನಿಸುತ್ತೆ, ಯಾರೋ ನಾನು ತುಂಬ ನೆನ್ಪು ಮಾಡ್ಕೊತಾ ಇದ್ದಾರಲ್ಲ, ಯಾರು ನೆನ್ಪು ಮಾಡ್ಕೊತಾ ಇರ್ಬೋದು ಇಷ್ಟೊಂದು ಅಂತ. ಅಜಿತು ಮನೆಗೆ ಬಂದಿದ ತಕ್ಷಣನೇ ಪಲ್ಲವಿ ಅಳ್ತಾ ಇರ್ತಾರೆ. ಯಾಕೆ ಪಲ್ಲವಿ ಅಳ್ತಾ ಇದ್ದೀರಾ ಅಂದಾಗ, ಭೂಮಿ ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ, ಮನೆ ಬಿಟ್ಟು ಹೋಗ್ಬಿಟ್ರು ಅಂತ ಪಲ್ಲವಿ ಹೇಳ್ತಾರೆ. ಅಷ್ಟರಲ್ಲಿ ಸಂಗೀತ ದೇವಸ್ಥಾನದಿಂದ ಬಂದು, ಭೂಮಿ ಎಲ್ಲೋ ಹೋಗ್ದು ಹುಡುಕಿದೇನೋ ಕರ್ಕೊಂಬಂದೇನೋ ಅಜಿತ ಅಂತ ಕೇಳ್ತಾರೆ. ಅಮ್ಮ ಅವಳು ಎಲ್ಲಿರ್ಬೇಕೋ ಅಲ್ಲಿದ್ದಾಳೆ ಬಿಡಮ್ಮ, ಅವಳು ಎಲ್ಲರ ಹತ್ರ ಇಲ್ಲಿ ಬೈಸ್ಕೊಂಡಿರೋದಕ್ಕಿಂತ ಅವಳಿಗೆ ಯಾರು ಬೈದೇ ಇರೋ ಜಾಗಕ್ಕೆ ಹೋಗಿದ್ದಾಳೆ. ಆಗ ಸಂಗೀತ್, ಏನು ಹೇಳ್ತಾ ಇದೆಯೋ ಮಗನೇ ನೀನು? ನನ್ನ ಸೊಸೆ ನನ್ನ ಮನೇಲಿರಬೇಕು. ಸಾಕಮ್ಮ ಸಾಕು, ಈ ಮನೆಯವರೆಲ್ಲರೂ ಸೇರ್ಕೊಂಡು ನನ್ನ ಹೆಂಡ್ತಿಗೆ ಚುಚ್ಚಿ ಚುಚ್ಚಿ ಮಾತಾಡಿ ಸಾಕು, ಅವಳು ಅಲ್ಲೇ ಇರಲಿ ಅಂತ ಅಜಿತ್ ಹೇಳಿದಾಗ, ಯಾಕೋ ಈ ಥರ ಮಾಡಿಬಿಟ್ಲು ಅವಳು ಅಂತ ಸಂಗೀತ ಹೇಳ್ತಾರೆ. ಸಂಗೀತ ತುಂಬ ಬೇಜಾರು ಮಾಡ್ಕೊತಾರೆ. ಈ ಕಡೆ ಅಜಿತ್ ನಾನು ಮನಸ್ವಿನಿ ಅಂತ ಹೇಳ್ಕೊಂಬಂದಿರೋ ಅಶ್ವಿನಿ ಹತ್ರ ಬಂದು ನಿಂತ್ಕೊಂಡಿರ್ತಾರೆ. ಆಗ ಮನೆಯಲ್ಲಿರೋರೆಲ್ಲ ಇವಳೇ ಕಣೋ ನಮ್ಮ ಮನಸ್ವಿನಿ ಅಂತ ಅಶ್ವಿನಿನ ಪರಿಚಯ ಮಾಡ್ಕೊಡ್ತಾರೆ. ಏನೋ ಮನಸ್ವಿನಿನ ನನ್ನ ಕೈಯಲ್ಲಿ ನಂಬಕ್ಕಾಗ್ತಾ ಇಲ್ಲ ಅಂತ ಅಜಿತ್ ಹೇಳ್ತಾರೆ. ಅಯ್ಯೋ ಇಲ್ಲ ಕಣೋ, ಇವಳೇ ನಮ್ಮ ಮನಸ್ವಿನಿ ಅಂತ ಮನೆಯವರೆಲ್ಲ ಹೇಳ್ತಾರೆ. ಅಜಿತ್ ನಂಬೋದಿಲ್ಲ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.